ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಎಲ್ಲೂ ಇದೆ ಗೊತ್ತಿಲ್ಲ ಒಂದು ಕಡೆ ಕುಂಭಮೇಳ ನಡೀತಾ ಇದೆ ನೂರ ನಲ್ವತ್ನಾಲ್ಕು ವರ್ಷದ ನಂತರ ಕುಂಭಮೇಳ ಹಿಂದೂಗಳ ಪವಿತ್ರವಾದ ಒಂದು ವಿಶೇಷವಾದ ಮೇಳ ಆ ಮೇಳದಲ್ಲಿ ಹಿಂದೂಸ್ಥಾನಕ್ಕೆ ಒಳ್ಳೆಯದಾಗಬೇಕು ಹಿಂದೂಗಳು ಒಳ್ಳೆಯದಾಗಬೇಕು ಅಂಥೇಳಿ ವಿಶೇಷವಾಗಿ ಅಲ್ಲಿರೋ ಸಾಧು ಸಂತರು ಒಂದು ವಿಶೇಷ ಸಂವಿಧಾನವನ್ನೇ ತಯಾರು ಮಾಡಬೇಕು ಅನ್ನೋಂಥ ಒಂದು ಯೋಚನೆ ಮಾಡ್ತಾ ಇರೋದನ್ನು ನಾನು ಪತ್ರಿಕೆಗಳಲ್ಲಿ ಓದಿದ್ದೀನಿ ಅಂದರೆ ಹಿಂದೂಗಳಿಗೆ ಅನುಕೂಲ ಆದಂಥ ಒಂದು ವಿಶೇಷವಾದ ಸಂವಿಧಾನ ಅದರಲ್ಲಿ ಹಿಂದೂಗಳು ಸಿಖ್ರು ಅದೇ ರೀತಿ ಬೌದ್ಧರು ಇಂಥವ್ರು ಮಾತ್ರ ಸ್ಪರ್ಧೆ ಮಾಡಬೇಕು ಅಂಥವ್ರು ಮಾಡಿದಂಥ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋಂಥ ಒಂದು ವ್ಯವಸ್ಥೆ ಕುಂಭಮೇಳದಲ್ಲಿ ಸಾಧು ಸಂತರು ತೀರ್ಮಾನ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ಒಂದು ಕಡೆ ಹಿಂದೂಗಳ ಆರಾಧ್ಯ ದೈವ ಗೋವನ್ನು ಅದು ಗಬ್ಬದ ಹಸುಗಳನ್ನು ಕಡಿದು ಮುಂಚೆ ಫೋಟೋ ತೆಗೆದು ಅವ್ರು ಡಿಮ್ಯಾಂಡ್ ಕ್ರಿಯೇಟ್ ಮಾಡಿ ಕಡಿದು ಅವ್ರಿಗೆ ಮಾರಾಟ ಮಾಡ್ತಾರೆ ಅಂತಂದರೆ ನಿಜಕ್ಕೂ ತುಂಬ ಅನ್ಯಾಯ ತುಂಬ ನಾನು ಓದಕ್ಕೆ ತುಂಬ ನೋವಾಯಿತು ನಿಜಕ್ಕೂ ಕಣ್ಣೀರು ಬರುತ್ತೆ ಏನು ಹೇಳಬೇಕು ಒಂದು ಅರ್ಥ ಆಗ್ತಿಲ್ಲ ಇದನ್ನು ಜಮೀರ್ ಅವರು ಮುಖ್ಯಮಂತ್ರಿಗಳು ಗೃಹಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಏನು ನಡೀತಾ ಇದೆ ಇನ್ನೆಲ್ಲಲ್ಲಿ ಈ ರೀತಿ ಗಬ್ಬದ ಹಸುಗಳ ಫೋಟೋ ತೆಗೆದು ಇದ್ರ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡು ಕಡಿದು ಎಲ್ಲೆಲ್ಲಿ ಮಾರಾಟ ಮಾಡ್ತೀರೋ ನನಗೊತ್ತು ಗೊತ್ತಿಲ್ಲ ಒಂದೇ ಹೊತ್ತು ಹೊನ್ನಾವರದಲ್ಲಿ ನಡೆದಂಥ ಘಟನೆ ಬಗ್ಗೆ ಪ್ರಾರ್ಥನೆ ಮಾಡ್ತೇನೆ ರಾಜ್ಯ ಸರ್ಕಾರ ಇಷ್ಟೊಂದು ಹಿಂದೂಗಳ ಅನ್ಯಾಯ ಮಾಡಬಾರ್ದು ಇದರ ಪರಿಣಾಮ ನೀವು ಮುಂದೆ ಅನುಭವಿಸ್ಬೋದು ಆದರೆ ಇವತ್ತು ನೋಡಿ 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 ಒಂದು ರೀತಿಯ ಯಾವ ಸಂಕಟ ನಮಗೆಲ್ಲ ಏನು ಮಾಡಬೇಕು ಏನು ಬಿಡಬೇಕು ವಿರೋಧ ಮಾಡಿದ್ರೆ ಅದ್ರ ಬಗ್ಗೆ ತಪ್ಪು ಅಂತಂದು ಕೂಗಾಡಿದ್ರೆ ಕಾನೂನು ಇವೇ ಕೈ ತೊಗೋತೀರಿ ಅಂತ ಹಂಗಾದ್ರೆ ನೀವು ಪರ್ಮಿಷನ್ ತೊಗೊಂಡು ಗಬ್ಬು ದಾಸುಗಳನ್ನು ಲೈಸೆನ್ಸ್ ತೊಗೊಂಡು ಕಟ್ ಮಾಡ್ತಾ ಇದ್ದಾರಾ ಲೈಸೆನ್ಸ್ ತಗೊಂಡು ಮಾರಾಟ ಮಾಡ್ತಿದ್ದಾರಾ ಇದನ್ನು ರಾಜ್ಯ ಸರ್ಕಾರ ಕೇವಲ ಮುಸಲ್ಮಾನರಿಗೆ ಸಂತೃಪ್ತಿ ಪಡಿಸೋಂಥ ಅವ್ರು ಓಟ್ ಘೋಷರ ಮಾಡ್ತಾರಂಥ ಈ ಪ್ರಯತ್ನವನ್ನು ಓದಿ ತುಂಬ ನೋವಾಗಿದೆ ನನಗಂತೂ ದಯವಿಟ್ಟು ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಜಮೀರ್ ಅವರಿಗೆ ಪ್ರಾರ್ಥನೆ ಮಾಡ್ತೇನೆ ಇದಕ್ಕಲ್ಲಿ ಗಮನ ಹರಿಸಿ ಗೋವಧೆಯನ್ನು ನಿಲ್ಲಿಸಿ ಗಬ್ಬು ದಸನ್ನ ಕಡ್ತಾನ ಕಡಿದು ಮಾರಾಟ ಮಾಡ್ತಿರೋದು ಕೆಚ್ಚಲು ಕೊಯ್ತಾ ಇರೋದು ಇದೆಲ್ಲ ನಮ್ಮ ಕಣ್ಣಿಂದ ಓದೋದು ನೋಡೋದಕ್ಕೆ ತುಂಬ ಬೇಸರ ಆಗ್ತಾ ಇದೆ ತುಂಬ ನೋವಾಗ್ತಾ ಇದೆ ಸಂಕಟ ಬರ್ತಿದೆ ನಾವು ಬದುಕಿದ್ದು ಸತ್ತಂಗಾಗಿದೆ ಅದಕ್ಕೋಸ್ಕರ ಈ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಗಮನ ಹರಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ